ಹಲೋ ಆತ್ಮೀಯ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಮುಂಬೈ ಸ್ಪೆಷಲ್ ವಡಾಪಾವ್ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಏನು ಪದಾರ್ಥಗಳು ಬೇಕು ನಾನು ಮುಂದೆ ಇಟ್ಕೊಂಡಿದ್ದೀನಲ್ವಾ, ಒನ್ ಬೈ ಒನ್ ನಿಮಗೆ ಹೇಳ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೋಡಿ, ಇದು ಪಾವು ನಾಲ್ಕಿದೆ. ಅದರ ಜೊತೆಗೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಖಾರದ ಪುಡಿ, ಸ್ವಲ್ಪ ಕಡಲೆ ಬೀಜ ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ. ಸೊ ಒಂದು ಸ್ಮಾಲ್ ಕಪ್ಗೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನೀವೇನಾದರೂ ಜಾಸ್ತಿ ತಿನ್ನಂಗಿದ್ರೆ ಒಂದು ಬಾಣ್ಲಿಗೆ ಹಾಕ್ಕೊಂಡು ಮಾಡ್ಕೋಬೋದು, that is your wish friends. ಮತ್ತು ಒಂದು ಚಿಕ್ಕದಾಗಿರುವಂಥ ಒಂದು ಆರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಯೂಸ್ ಮಾಡಿಬಿಟ್ಟು ನಾವು ವಡಾಪಾವ್ ಹೆಂಗೆ ಮಾಡೋದಂತ ನಾನು ನಿಮಗೆ ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ತೋರಿಸ್ತೀನಿ ನಾನು ಕಡಲೆ ಬೀಜ, ಕಡಲೆ ಬೀಜ ಜೊತೆಗೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಮೆಣಸು ಎಲ್ಲ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಕಡಲೆ ಹಿಟ್ಟನ್ನು ನೀಟಾಗಿ ಬೆರೆಸ್ಕೊಂಡಿದ್ದೀನಿ. ಸೊ ಆಲೂಗಡ್ಡೆ ಐಟಮ್ಸನ್ನು ನೀಟಾಗಿ ಪಲ್ಯ ರೆಡಿಯಾಗಿದೆ. ಇದೆಲ್ಲ ಮಾಡೋದಕ್ಕೆ ನಮ್ಮ ಮಿಸ್ಸಸ್ ನಂಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಸೊ ಇವಾಗ ಇದನ್ನು ನಾವೇನು ಮಾಡಬೇಕಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಮಾಲ್ ಸ್ಮಾಲು ಈ ರೀತಿ ಉಂಡೆಗಳು ಮಾಡ್ಕೋಬೇಕು. ಸೊ ನಮ್ಮ ಮನೇಲಿ ಬಾಯಿ ಸ್ವಲ್ಪ ಸಣ್ಣದಾಗಿದೆ ಫ್ರೆಂಡ್ಸ್, ಚಿಕ್ಕದಾಗಿದೆ, ಇದು ನಾವು ಚಿಕ್ಕ ಉಂಡೆ ಮಾಡ್ಕೊತೀವಿ. ಸೊ ನಿಮ್ಮ ಮನೇಲಿ ಏನಾದರೂ ಬಾಯಿಗಳು ದೊಡ್ಡದಾಗಿದ್ದರೆ ನೀವು ದೊಡ್ಡ ದೊಡ್ಡ ಉಂಡೆಗಳನ್ನು ಸಹ ಮಾಡ್ಕೋಬೋದು. ಸೊ ಈ ರೀತಿ ನಾವು ನೀಟಾಗಿ ಉಂಡೆಗಳನ್ನು ಮಾಡ್ಕೋಬೇಕಾಗುತ್ತೆ. ಪಲ್ಯ ಯಾವಾಗಲೂ ಸ್ವಲ್ಪ ಸ್ಮೂತ್ ಆಗಿರ್ಬೇಕು ಫ್ರೆಂಡ್ಸ್, ಗಟ್ಟಿ ಇದ್ದರೆ ವಡಾಪಾವು ಟೇಸ್ಟ್ ಬರಲ್ಲ. ನೋಡಿ, ಈ ಥರ ಸ್ಮೂತ್ ಆಗಿದೆ ಅಲ್ವಾ? ಸೊ ಈ ರೀತಿ ನಾವು ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ಮಾಡ್ಕೋಬೇಕು. ಸೊ ಇದಾದ ನಂತರ ನೆಕ್ಸ್ಟ್ ಪ್ರೋಸೆಸ್ ನಿಮ್ಗೆ ಏನು ಬರುತ್ತೆ ಅಂತ ಗೊತ್ತಿರುತ್ತೆ. ಸ್ವಲ್ಪ ಕಡಲೆ ಎಣ್ಣೆ ಬಾಣಲಿಗೆ ಹಾಕ್ಕೊಂಡು ಹೀಟ್ ಮಾಡೋದು, ಇದನ್ನು ಸ್ವಲ್ಪ ಅದರಲ್ಲಿ ಹಾಕ್ಬಿಟ್ಟು ಬೇಯಿಸುವಂಥದ್ದು. ನೋಡಿ ಫ್ರೆಂಡ್ಸ್, ಪಲ್ಯ ರೆಡಿ ಆಯ್ತಲ್ವಾ? ವಡ ಮಾಡ್ಕೊತಾ ಇದ್ದೀವಿ, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಅದಕ್ಕೆ ಈ ರೀತಿ ಇಟ್ಕೋಬೇಕು. ಈ ಥರ ಹಾಕ್ಕೋಬೇಕಾಗತ್ತೆ ನಾವು. ಇವಾಗ ನಿಮಗೆ ಯಾವ ರೀತಿ ಬೇಯ್ತಾ ಇದೆ ಅಂತ ನಿಮಗೆ ಸ್ವಲ್ಪ ತೋರಿಸ್ಕೊಡ್ತೀನಿ. ಬನ್ನಿ ಕ್ಯಾಮ್ರಾಮನ್, ಈ ಕಡೆ ಬನ್ನಿ. ಎಸ್, ಫ್ರೆಂಡ್ಸ್, ಎಲ್ಲ ರೆಡಿ ಆಗಿದೆ ನೋಡಿ. ಲಾಸ್ಟಲ್ಲಿ ಪಾವ್ ರೀತಿ ಕಟ್ ಮಾಡ್ಕೋಬೇಕು. ಸೊ ನಾನು ಆಲ್ರೆಡಿ ಹೇಳಿದ್ನಲ್ವ, ಪೌಡರನ್ನು ನೋಡಿ ನೀಟಾಗಿ ಈ ರೀತಿ ಹಾಕ್ಕೋಬೇಕು ಅದ್ರ ಮೇಲೆ. ಸೊ ಆಮೇಲೆ ವಡೆ ಇರುತ್ತಲ್ವ, ಅದನ್ನು ಇಟ್ಕೊಂಡು ಸೊ ಇದು ಇಟ್ಕೊಂಡ್ರೆ ವಡಾಪಾವ್ ರೆಡಿ. ನೋಡಿ, ನಾನು ಮಗನ ಕೊಡ್ತಾಯಿದ್ದೀನಿ. ಅವನೇನು ಹೇಳ್ತಾನೆ ನೋಡೋಣ.
Super daddy.
Wow, ನೋಡಿ ತುಂಬ ಸೂಪರಾಗಿರುತ್ತೆ. ಮೆಣಸಿನ್ಕಾಯಿ ಅಂತೂ ಕಾಂಬಿನೇಷನ್ ಫ್ರೆಂಡ್ಸ್ ಸೂಪರಾಗಿರುತ್ತೆ ಅದು. ಇದು ಇಟ್ಕೋಬೇಕು. ಹ್ಞೂ ಗೋವಾ ವಡಾಪಾವ್ ಸೂಪರ್ ಆಗಿದೆ ಫ್ರೆಂಡ್ಸ್. Thank you.